Hi guys, welcome back to our channel. ಇವತ್ತು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನೈಟಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಇನ್ಫಾರ್ಮೇಷನನ್ನು ಹೇಳೋಣ ಅಂದ್ಬಿಟ್ಟು ಹಾಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಂದರೆ ತುಂಬ ಜನಕ್ಕೆ ಕಣ್ಣಲ್ಲಿ ನೋಡಿ ಕಾಣಿಸ್ತೈತೆ ಇಲ್ಲ ಗೊತ್ತಿಲ್ಲ, ನೋಡಿ ಹೇಗೆ ಬಂದಿದೆ. ಆ ಥರ ಬಂದುಬಿಡ್ತು ಸಡನ್ನಾಗಿ ಟೂ ಡೇಸ್ ಬ್ಯಾಕು. ನನಗೆ ಎಷ್ಟು ಭಯ ಆಯ್ತಂದರೆ, ಅಂದರೆ ನಿಮಿಷಕ್ಕೆ ನನಗೆ ಅಯ್ಯೋ ಕಣ್ಣು ಹೋಯ್ತೇನೋ ಅಂದ್ಕೊಂಬಿಟ್ಟೆ ನಾನು. ಏನೋ ಇರಿಟೇಷನ್ ಆಗ್ತಾಯಿತ್ತು ನೈಟೆಲ್ಲ, ನನಗೆ ಗೊತ್ತಾಗಿಲ್ಲ. ಆಮೇಲೆ ನಾನು ಬೆಳಿಗ್ಗೆ ಎದ್ದು ನೋಡಿದ್ರೆ ಹಿಂಗಾಗಿತ್ತು. ಅದಕ್ಕೆ ನನ್ನ ಫ್ರೆಂಡು I ಹಾಸ್ಪಿಟ್ಲಲ್ಲೇ ಕೆಲಸ ಮಾಡ್ತಾಯಿದ್ದಿದ್ದು, ಅವಳನ್ನ ಕೇಳಿದ್ದಕ್ಕೆ ಇದು ಆಲ್ಮೋಸ್ಟ್ ಎಲ್ಲರಿಗೂ ಆಗುತ್ತಂತೆ, ತುಂಬ ಕಣ್ಣು ಉಜ್ಜಿದ್ರೆ ಆ ಥರ ಆಗುತ್ತಂತೆ, ಅದೇನೋ ಬ್ಲಡ್ ವೆಸಲ್ ಒಳಗೆ ಒಡೆಯುತ್ತೆ ಅದು ತುಂಬ ಕಣ್ಣು ಉಜ್ಜುತ್ತಾ ಇದ್ದರೆ ಅಂತ. ನಾನು ಒಂದು ಕಡೆ ಯೂಟ್ಯೂಬಲ್ಲಿ ಗೂಗಲಲ್ಲಿ ಎಲ್ಲ ಸರ್ಚ್ ಮಾಡಿದೆ. ಅಂದರೆ ತುಂಬ ಸೀರಿಯಸ್ ಅಂತೂ ಏನೂ ಇಲ್ಲ ಅಂತೆ, ಅಂದರೆ ಹೋಗುತ್ತೆ, ಸ್ವಲ್ಪ ಲೇಟಾಗಿ ಹೋಗುತ್ತಂತೆ. Thirty twenty days thirty days ಎಷ್ಟು ದಿನ ಆದರೂ ಆಗ್ಬೋದು, ಲೇಟಾಗಿ ಹೋಗುತ್ತೆ. ಮತ್ತು ತಿರ್ಗಾ ತುಂಬ ನಾನು ಯೂಟ್ಯೂಬಲ್ಲಿ ನೋಡಿದ್ದು ಇನ್ನೊಂದು, ಸ್ಕ್ರೀನನ್ನು ಜಾಸ್ತಿ ಯೂಸ್ ಮಾಡ್ತಾಯಿದ್ರೂ ಆಗುತ್ತಂತೆ. ನಿಜ. ಇನ್ನೊಂದೇನೆಂದರೆ, ಅವಳು ನನ್ನ ಫ್ರೆಂಡ್ ಹೇಳಿದ್ದು ತುಂಬ ಕಣ್ಣು ಉಜ್ಜಿದ್ರೆ ಆಗುತ್ತೆ ಅಂತ. ಬಟ್ ನನಗೆ ಒಂದು ಕಡೆ ಸ್ಕ್ರೀನಿಂದ ಆಯ್ತೇನೋ ಅಂತ, ಯಾಕಂದರೆ ಆ ನೈಟು ನನಗೆ ಫುಲ್ ಡೇ ನಿದ್ದೆ ಬಂದಿಲ್ಲ. ಸ್ವಲ್ಪ ಎಡಿಟಿಂಗು ಅದು ಇದೆಲ್ಲ ಮುಗಿಸಿ ಅಲ್ಲೂ ಸ್ಕ್ರೀನ್ ಯೂಸ್ ಮಾಡ್ತಾಯಿದ್ನಾ, ಎಡಿಟಿಂಗ್ ಮುಗಿಸ್ಬಿಟ್ಟು ನಾನು ಹೋಗ್ಬಿಟ್ಟು ಮಲ್ಕೊಂಡೆ. ತುಂಬ ಹೊತ್ತಾದರೂ ನಿದ್ದೆ ಬಂದಿಲ್ಲ. ಫೋನ್ ನೋಡ್ಕೊಂಡು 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 ನೋಡಿಕೊಂಡೇ full morning five o'clock six ಓ ಕ್ಲಾಕ್ವರೆಗೂ ಇದು ಮಾಡಿದ್ದೀನಿ. ಅಷ್ಟು ಎಷ್ಟು ತಿರುಗಿದ್ರೂ ನಿದ್ದೆ ಬಂದಿಲ್ಲ. ಅಂದರೆ ನಾವು ಸ್ಕ್ರೀನ್ ಟೈಮೆಲ್ಲ ಯೂಸ್ ಮಾಡಿದ್ಮೇಲೂ ಕಣ್ಣಿಗೆ ಸ್ವಲ್ಪ ರೆಸ್ಟ್ ಕೊಡಲೇಬೇಕು, ನನಗೆ ಅದು ಅನ್ನಿಸ್ತು. ಒಂದು ಕಡೆ ನಿದ್ದೆ ಬರ್ದಿರೋ ಹಿಂಗೆ ಹಿಂಗೆ ಕಣ್ಣು ಉಜ್ಜಿನೂ ಆಗಿರ್ಬೋದು. ನನಗೇನಂದರೆ ಮೇಯ್ನ್ ಪಾಯಿಂಟ್ ಏನಂದರೆ ಸ್ಕ್ರೀನ್ ಯೂಸ್ ಮಾಡೋದು ಸ್ವಲ್ಪ ಕಮ್ಮಿ ಮಾಡಬೇಕು. ಇಲ್ಲ ಅಂದರೆ ಯೂಸ್ ಮಾಡಿದ್ರೂ ಕಣ್ಣಿಗೂ ಅಷ್ಟೇ ರೆಸ್ಟ್ ಕೊಡಬೇಕು. ಇದು ತುಂಬ ಇಂಪಾರ್ಟೆಂಟು. ಈಗಿರೋ ಟೈಮಲ್ಲಿ ನಾವು ತಿನ್ನೋ ಫುಡ್ಡು ಅದೆಲ್ಲ ನೋಡಿದ್ರೆ ಇದೆಲ್ಲ ಇದಾಗುತ್ತೆ. ಅದಕ್ಕೆ ನೀವು ಏನಾದರೂ ತಿಂತಿ ಇದು ಮಾಡ್ತೀರ ಅಂದ್ರೂ ಕ್ಯಾರೆಟು, ಮೊಟ್ಟೆ ಅವೆಲ್ಲ ಸ್ವಲ್ಪ ಐಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅಂಥದ್ದೆಲ್ಲ ಫುಡ್ಡು ನೋಡಿಕೊಂಡು ಗೂಗಲಲ್ಲಿ ಸರ್ಚ್ ಮಾಡಿ ಎಲ್ಲ ಏನೇನು ತಿನ್ಬೋದು ಅದೆಲ್ಲ ಆಲ್ಮೋಸ್ಟ್ ತಿನ್ನೋಕ್ಕೆ ಟ್ರೈ ಮಾಡಿ. ಮೇ ಬಿ ಅದರಿಂದ ಏನಾದರೂ ಒಂಚೂರು ಸೇಫ್ ಆದರೂ ಸೇಫ್ ಆಗ್ಬೋದು. ನನಗೆ ಹೆಂಗೆ ಆಯ್ತಂದ್ರೆ ಅಯ್ಯೋ ಕಟ್ಟಾಗ್ಬಿಡ್ತೇನೋ ಕಣ್ಣು ಅಂದ್ಕೊಂಡೆ, ಬಟ್ ಅಷ್ಟು ಸೀರಿಯಸ್ ಇಲ್ಲ. ನಾನು ಯಾಕೆ ಇದನ್ನ ವೀಡಿಯೋ ಥರ ಮಾಡ್ತಾಯಿದ್ದೀನಿ ಅಂದರೆ, ತುಂಬ ಜನ ಈ ಥರ ನನ್ನ ಥರನೇ ಹೆದರ್ಕೊಂಡವ್ರು ಇರ್ತಾರೆ. ನಾನು ಯೂಟ್ಯೂಬಲ್ಲಿ ಬೇರೆಯವ್ರದ್ದು ನೋಡಿಬಿಟ್ಟೆ ನನಗೂ ಹೆಲ್ಪ್ಫುಲ್ ಆಗಿದ್ದು, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಕನ್ನಡದಲ್ಲಿ ಯಾರೂ ಅಷ್ಟು ಹೇಳಿಲ್ಲ ಅನಿಸುತ್ತೆ ನನಗೆ ಕಾಣಿಸಿದೆ, ತೆಲುಗು ತಮಿಳಲ್ಲಿ ಹಾಕ್ದವ್ರದ್ದು. ಅದಕ್ಕೆ ನಾನು ನಿಮ್ಗೊಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಕೊಡ್ತಾಯಿದ್ದೀನಿ. ಮತ್ತು ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ಅಂದ್ಕೊಂಡೆ. ನನಗೆ ಫಸ್ಟೇ ಇಲ್ಲಿ ಕಣ್ಣಲ್ಲಿ ಇಲ್ಲಿ ಮಾಂಸ ಎಕ್ಸ್ಟ್ರಾ ಇಲ್ಲಿ ಗ್ರೋತ್ ಆಗಿದೆ, ಗೊತ್ತಾಗ್ತಾಯ್ತಾ? ಇಲ್ಲಿ ನೋಡಿ, ಇಲ್ಲಿಲ್ಲ, ಇಲ್ಲಿದೆ ನನಗೆ ಎಕ್ಸ್ಟ್ರಾ ಸ್ಕಿನ್ ಗ್ರೋತ್ ಆಗಿದೆ. ಇದು ಚಿಕ್ಕ ವಯಸ್ಸಿಂದನೂ ಇದೆ. ಇದನ್ನೇ ಆಪ್ರೇಷನ್ ಮಾಡಿಸ್ಬೇಕಿತ್ತು ನಾನು. ನೋಡಿ, ಇದನ್ನೇ ಆಪ್ರೇಷನ್ ಮಾಡ್ಸೋಣ ಅಂತ ಹೇಳ್ಬಿಟ್ಟಿದ್ದೀನಿ, ಬಟ್ ಭಯ ಅಂತ ಹೇಳ್ಕೊಂಡು ನಾನು ಇನ್ನೂ ವೆಯ್ಟ್ ಮಾಡ್ತಾಯಿದ್ದೀನಿ. ಅಂಥದ್ರಲ್ಲಿ ಅದ್ರ ಜೊತೆಗೆ ನೋಡಿ, ಅದು ವೈಟ್ ಮೇಲೆ ಅಂತ ಬರೋದು, ಬಟ್ ನನಗೆ ವೈಟ್ ಮೇಲೇ ಇಲ್ಲೇ ಬಂದಿದ್ರೆ ನನಗೆ ಅಷ್ಟು ಭಯ ಆಗ್ತಿದ್ದಿಲ್ಲ. ಇಲ್ಲಿ ನೋಡಿ ಸ್ಕಿನ್ ಇದೆ, ಆ ಸ್ಕಿನ್ನಿಗೆ ನೋಡಿ, ಆ ಸ್ಕಿನ್ನಿಗೆ ಸೆಂಟ್ರಿಗೆ ಬಂದಿದೆ, ಅದಕ್ಕೆ ಭಯ ಜಾಸ್ತಿ ಆಗಿಬಿಟ್ಟಿದೆ ನನಗೆ. ಅಯ್ಯೋ ಆ ಬ್ಲಡ್ ಏನರಿಂದ ಆಯಿತು, ಕಟ್ಟೇನಾದರೂ ಆಗೈತಾ ಏನು ಅದು ಇದು ಅಂತ ಹೇಳ್ಬಿಟ್ಟು ಸ್ವಲ್ಪ ನನಗೆ ಕಣ್ಣು ನೋವು ಅದೂ ಸ್ವಲ್ಪ ಇತ್ತು ಫಸ್ಟಿಂದನೇ. ಅದಕ್ಕೆ ಇವಾಗ ಮಾಡಿಸ್ಬಿಡೋಣ ಅಂತಂದರೆ ನನಗೆ ಸರ್ಜರಿ ಅವೆಲ್ಲ ಯಾವತ್ತೂ ಮಾಡಿಸಿಲ್ಲಲ್ಲ, ಸ್ವಲ್ಪ ಹೆದ್ರಿಕೆ ಇದೆ ನನಗೆ ಏನಾಗುತ್ತೋ ಅಂತ. ಅದಕ್ಕೆ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ, ಏನು ಮಾಡೋದು ಅಂತ ಹೇಳ್ಬಿಟ್ಟು ನೋಡಿ ನನಗೆ ಭಯಂಕರವಾಗಿದೆ. ಅದಕ್ಕೆ ತುಂಬ ದಿನ ವೀಡಿಯೋ ಮಾಡೋಕ್ಕೂ ಆಗಿಲ್ಲ ನನಗೆ ಕಣ್ಣಂಗಿರೋದಕ್ಕೆ. ಬಟ್ ಇದು ಮಾಡಬೇಕು. ಇನ್ನೊಂದು, ಆ ಥರ ಬಂದಾಗ ಹಾಸ್ಪಿಟ್ಲಿಗೆ ಏನಾದರೂ ಹೋಗಿಲ್ಲ ಅಂದರೆ, ಇದು ನನ್ನ ಫ್ರೆಂಡು ಹೇಳಿದ್ದು ವಿಟಮಿನ್ ಸಿ ಟ್ಯಾಬ್ಲೆಟು ಚೂಯಬಲ್ ಅಂತ ಇದೆ. ವಿಟಮಿನ್ ಸಿ ಟ್ಯಾಬ್ಲೆಟು ನೋಡಿ, ಈ ಥರದ್ದು ತಗೊಳ್ಳಿ, ಕಾಣಿಸ್ತಾ ಇತ್ತಲ್ಲ. ಅವಳು ನನಗೆ ಟೆನ್ ಡೇಸ್ ಬೆಳಿಗ್ಗೆ ರಾತ್ರಿ ತಗೋಬೇಕಿದ್ನ ಅಂತ ಹೇಳಿದ್ಲು. ಟ್ವೆಂಟಿ ಟ್ಯಾಬ್ಲೆಟ್ಸ್ ತರ್ಸಿ, ಇನ್ನೂ ಜಾಸ್ತಿನೇ ಎಕ್ಸ್ಟ್ರಾನೇ ತರಿಸಿದ್ದಾನೆ. ಬಟ್ ನಾನು ನಾನು ಟೆನ್ ಡೇಸ್ ಕುಡಿಯೋಕ್ಕೆ ಹೇಳಿದೆ, ಅದಾದಮೇಲೆ ಏನು ಏನು ಅಂತ ನೋಡಬೇಕು. ಟೆನ್ ಡೇಸ್ ಕುಡಿಯೋಣ ಅಂತ ಇದು ಮಾಡಿದ್ದೀನಿ. ಫಸ್ಟ್ ಅದು ಇನ್ನೊಂದು ಏನಂದರೆ, ಅದು ಇನ್ಕ್ರೀಸು ಆಗುತ್ತೆ ಮತ್ತು ಡಿಕ್ರೀಸು ಆಗುತ್ತಂತೆ. ಸುಮ್ಮನೆ ಇನ್ಕ್ರೀಸ್ ಆಗಿದ ತಕ್ಷಣವೂ ಭಯ ಬೀಳಬಾರ್ದು ಅಂತಲೂ ಹೇಳಿದ್ದಾಳೆ ನನ್ನ ಫ್ರೆಂಡು. ಅದಕ್ಕೆ ಸರಿ ಅಂತ ವೆಯ್ಟಾಗಿ ವೆಯ್ಟ್ ಮಾಡೋಣ, ಹೋಗಲಿ ಒಂದು ಹದಿನೈದು ದಿನ ಆದರೂ ವೆಯ್ಟ್ ಮಾಡೋಣ, ಆಮೇಲೆ ಡಿಸೈಡ್ ಮಾಡೋಣ. ಅಂದರೆ ಅದು ಸ್ವಲ್ಪ ಕಮ್ಮಿ ಆಗ್ತಾಯಿದ್ರೆ ಓಕೆ, ಇಲ್ಲಾಂದರೆ ಆಮೇಲೆ ಹಾಸ್ಪಿಟ್ಲಿಗೆ ಹೋಗೋದು ಏನು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡೋಣ ಅಂತ ಹಾಗೆ ಬಿಟ್ಟಿದ್ದೀನಿ.
ನಿಜ ನನಗೆ ಹೇಗಾಗ್ತೈತೆ ಗೊತ್ತಾ, ನನಗೆ ಅದು ಸ್ಕಿನ್ ಎಕ್ಸ್ಟ್ರಾ ಗ್ರೋತ್ ಇರೋದು ಬಿಟ್ಟರೆ ನನ್ನ I ಪವರೂ ಚೆನ್ನಾಗಿತ್ತು. ನಾನು ಸರಿ ಟಿ ವಿ ಫೋನ್ ಏನೇ ಯೂಸ್ ಮಾಡಿದ್ರೂ ಅಷ್ಟೇ ನನಗೆ I power ಚೆನ್ನಾಗೇ ಇತ್ತು. ಅದೇ ತಿನ್ನೋ ಫುಡ್ಡು ಹಂಗಿತ್ತು, ಅಂದರೆ ಕ್ಯಾರೆಟು ಮೊಟ್ಟೆ ಅದು ಏನು ಬೇಕು ಎಲ್ಲ ತಿಂತಾಯಿದ್ದೆ. ಬಟ್ ನನಗೆ ನಿಜ ಎಷ್ಟು ಬೇಜಾರಾಗೋಯ್ತು ಗೊತ್ತಾ, ಕ ನಿಜ ಸ್ಕ್ರೀನ್ ಟೈಮ್ ಕೊಟ್ಟರೆ ಹಿಂಗೆಲ್ಲ ಆಗುತ್ತಾ ಅನಿಸ್ಬಿಡ್ತು. ಅದಕ್ಕೆ ನೀವು ಏನಾದರೂ ಸ ಜಾಸ್ತಿ ಲ್ಯಾಪ್ಟಾಪ್ ಕೆಲಸ ಅದು ಇದು ಇದ್ದರೆ ಕಣ್ಣಿಗೂ ಅಷ್ಟೇ ರೆಸ್ಟ್ ಕೊಡಿ. ಮತ್ತು ಕಣ್ಣಿಗೆ ಇವಾಗೆಲ್ಲ ಏನೇನೋ ಐ ಮಾಸ್ಕ್ ಥರ ಗ್ರೀನ್ ಕಲರ್ದು ಈ ಥರ ಪ್ಯಾಕೆಲ್ಲ ಬರುತ್ತೆ, ಅದನ್ನೆಲ್ಲ ಇಟ್ಕೊಂಡು ಮಲಗಿ ರಾತ್ರೀಲಿ. ಅಂದರೆ ತುಂಬ ಕಣ್ಣಿಗೆ ರೆಸ್ಟ್ ಬೇಕು ಅನಿಸುತ್ತೆ. ನನಗೆ ಎಷ್ಟು ನಿದ್ದೆ ಇಲ್ಲ ಅಂದರೆ ಅಷ್ಟು ನಿದ್ದೆ ಇಲ್ಲ. ಮತ್ತು ಆದಮೇಲೆ ನಾನು ಫಿಫ್ಟೀನ್ ಡೇಸ್ ಆದಮೇಲೆ ಬೇಕಾದರೆ ಇನ್ನೊಂದು ವೀಡಿಯೋ ಬೇಕಾದರೆ ಮಾಡ್ತೀನಿ. ಇನ್ನೊಂದು ಯೂಟ್ಯೂಬಲ್ಲೂ ತುಂಬ ಜನ ಹೇಳಿದ್ದಾರೆ, ತುಂಬ ಭಯ ಬೀಳೋದೇನಿಲ್ಲ, ಇದೆಲ್ಲ ಚಿಕ್ಕ ಮಕ್ಳಿಗೂ ಬರುತ್ತಂತೆ, ಮತ್ತು ದೊಡ್ಡವ್ರಿಗೂ ಬರುತ್ತೆ, ಎಲ್ಲರಿಗೂ ಬರುತ್ತಂತೆ. ಅದು ವೆಸಲ್ ಒಳಗೆ ಒಡೆದೋದ್ರೆ ಕಣ್ಣನ್ನು ಜಾಸ್ತಿ ರಬ್ ಮಾಡೋದನ್ನ ನಿಲ್ಲಿಸಿ, ಇದೊಂದೇ ನಾನು ಹೇಳೋಕ್ಕಾಗೋದು. ಸೊ ಇಷ್ಟೇ ಈ ವಿಡಿಯೋ ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡೋದಕ್ಕೆ. ಇದರಿಂದ ಎಲ್ಲರಿಗೂ ಹೆಲ್ಪ್ಫುಲ್ ಆಗಲ್ಲ, ಯಾರಿಗಾದ್ರೂ ಈ ಥರ ಕಣ್ಣು ಪ್ರಾಬ್ಲಮ್ ಇರೋರಿಗೆ ಹೆಲ್ಪ್ ಆಗಿ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಭಯ ಬೀಳೋ ಬದಲು ಒಂದು ಸ್ವಲ್ಪ ಪೇಷನ್ಸಿಂದ ವೆಯ್ಟ್ ಮಾಡಿ ಅಂತ. ಅದು ಈ ಥರ ಆದರೆ ಬ್ಲಡ್ ಕ್ಲಾತ್ ಅದು ವೈಟ್ ಮೇಲೇ ಆಗುತ್ತಂತೆ, ಸ್ವಲ್ಪ ನೋಡಿಕೊಂಡು ಇದು ಮಾಡಿ ಅಷ್ಟೇ, ಓಕೆನಾ? Thank you ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಮುಂದಕ್ಕೆ ಏನಾದರೂ ಒಳ್ಳೆ ಇನ್ಫಾರ್ಮೇಷನ್ ಬಂದ್ರೂ ನಾನು ಹೇಳ್ತಾ ಇರ್ತೀನಿ, ಓಕೆನಾ? Thank you, bye.